Hi hello everyone, welcome to Rekharohi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಿವತ್ತು ತುಂಬಾ ಸಾಫ್ಟಾಗಿರುವಂತಹ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ತುಂಬಾ ಸಾಫ್ಟಾಗಿ ತೆಳುವಾಗಿ ಹೇಗೆ ಮಾಡೋದು ಅಂತ. ಬನ್ನಿ, ಇವಾಗ ತಡ ಯಾಕೆ ಮಾಡೋದು, ಈ ಸಾಫ್ಟಾಗಿರೋ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ರೈಸು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ನೈಟು ಉಳಿದಿರುವಂತಹ ಅನ್ನನ ನಾನು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ತರಿ ತರಿಯಾಗಿ ಅಥವಾ ತುಂಬಾ ಸಾಫ್ಟಾಗಿ ರುಬ್ಕೋಬೇಕು. ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ತ್ರೀ ಮೆಂಬರ್ಸ್ಗೆ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳ್ಳಿ. ನಾವು ಸ್ವಲ್ಪ ಅನ್ನನ ಹಾಕ್ಕೊಳ್ಳೋದ್ರಿಂದ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೇ ಬೆಟರು, ಜಾಸ್ತಿ ಆದಂಗೆ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಈಗ ರುಬ್ಬಿಟ್ಕೊಂಡಿರೋಂತಹ ಅನ್ನನ ಹಾಕ್ಕೊತಿದ್ದೀನಿ. ಅನ್ನ ರುಬ್ಕೋಬೇಕಾದ್ರೇ ನಾವು ಉಪ್ಪು ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಕಂಪ್ಲೀಟಾಗಿ ರುಬ್ಬಿರೋಂಥ ಅನ್ನನ ಹಾಕ್ಕೊಂಡು ಮತ್ತೆ ಒಂದು ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಅನ್ನ ಹಾಕ್ಕೊಳ್ಳೋಕ್ಕಿಷ್ಟ ಇಲ್ಲ ಅಂದರೆ ಬಿಸಿ ನೀರನ್ನ ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಅದರಲ್ಲೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾದ್ಕೋಬೇಕು. ತಣ್ಣೀರನ್ನೇ ಹಾಕ್ಕೊತಿರೋದು ನಾನಿಲ್ಲಿ. ನೀವು ಅನ್ನ ಹಾಕ್ಕೊಳ್ಳಲ್ಲ ಅಂದರೆ ಮಾತ್ರ ಬಿಸಿ ನೀರನ್ನ ಹಾಕ್ಕೋಬೇಕಾಗುತ್ತೆ. ಅನ್ನ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೂ ಕೂಡ ರೊಟ್ಟಿ ತಟ್ಟಬೇಕಾದ್ರೆ ಓಪನ್ ಆಗೋದಿಲ್ಲ, ತುಂಬಾ ತೆಳುವಾಗಿ ತಟ್ಕೋಬೋದು, ತುಂಬ ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ಅನ್ನನ ಹಾಕ್ಕೊಳ್ಳೋದು. ಈಗ ನೋಡಿ, ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟೇ ಚೆನ್ನಾಗಿ ರೊಟ್ಟಿನ ತಟ್ಬೋದು ನಾವು. ಅದಕ್ಕೋಸ್ಕರ ಫಸ್ಟೇ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ಮತ್ತೆ ಇದಕ್ಕೆ ನೀರು ಬೇಕು ಅಂತಂದರೆ ನೀರನ್ನ ಹಾಕ್ಕೊಳ್ಳೋಣ. ತುಂಬಾ ಈಸಿಯಾಗಿ ಮಾಡ್ಬೋದು. ರೊಟ್ಟಿ ತಟ್ಟಕ್ಕೆ ಬರೋಲ್ಲ ಅಂದವರು ಕೂಡ ರೊಟ್ಟಿನ ತಟ್ಬೋದು. ನೋಡಿ, ಈ ರೀತಿಯಾಗಿ ನಾದ್ಕೋಬೇಕು. ನೋಡಿ, ಇಷ್ಟು ಸಾಫ್ಟಾಗಿ ನಾದ್ಕೊಳ್ಳೋಣ. ತುಂಬ ಗಟ್ಟಿಯಾಗಿ ನಾದ್ಕೊಳ್ಳೋದು ಬೇಡ, ಇಷ್ಟು ಸಾಫ್ಟಾಗಿ ನಾದ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದಲ್ಲ ಎಷ್ಟು ಸಾಫ್ಟಾಗಿ ಇದೆ ಅಂತ. ನೋಡಿ, ಹಿಟ್ಟು ಈ ರೀತಿ ಸಾಫ್ಟಾಗಿದ್ದಷ್ಟು ನಮಗೆ ತಟ್ಟೋಕ್ಕೆ ತುಂಬಾ ಈಸಿ ಆಗುತ್ತೆ.
ಇಷ್ಟಾದರೆ ಸಾಕು, ಪರ್ಫೆಕ್ಟ್ ಆಗಿದೆ ಅಂತ. ಮತ್ತು ಇನ್ನೊಂದೇನು ವಿಷಯ ಅಂದರೆ, ರೊಟ್ಟಿ ಹಿಟ್ಟನ್ನ ಕಲಸಿ ತುಂಬ ಹೊತ್ತು ಬಿಟ್ಟರೆ ಅದು ತುಂಬಾ ತೆಳು ಆದಂಗೆ ಆಗಿಬಿಡುತ್ತೆ. ಆವಾಗ ರೊಟ್ಟಿನ ತಟ್ಟೋದಕ್ಕೆ ಹಾಕೋದಿಲ್ಲ. ನಾವು ರೊಟ್ಟಿ ಹಿಟ್ಟನ್ನ ಕಲಸಿದ ತಕ್ಷಣವೇ ರೊಟ್ಟಿನ ತಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಾಂದರೆ ತುಂಬಾ ಪಾಯಸ ಆದಂಗೆ ಆಗಿಬಿಡುತ್ತೆ ರೊಟ್ಟಿ ಹಿಟ್ಟು ಅಂತೂ, ಗಟ್ಟಿ ಇರೋದಿಲ್ಲ. ಇನ್ನೊಂದು ಕಡೆಯಲ್ಲಿ ಸ್ಟವ್ ಆನ್ ಮಾಡಿ ಹಂಚನ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ, ರೊಟ್ಟಿ ಹಂಚನ್ನ. ಹಾಗೆ ಒಂದು ಬೌಲಲ್ಲಿ ಒಂದು ಸ್ವಲ್ಪ ನೀರು ಹಾಗೂ ಒಂದು ಕಾಟನ್ ಬಟ್ಟೆನ ತಗೊಂಡಿದ್ದೀನಿ. ಇದು ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ, ವೆಯ್ಟ್ ಮಾಡಿ. ಹಂಚು ಚೆನ್ನಾಗಿ ಬಿಸಿ ಆಗಬೇಕು. ಅದಾದ ನಂತರ ಈಗ ಇನ್ನೊಂದು ಕಡೆಯಲ್ಲಿ ರೊಟ್ಟಿ ಮಣೆನ ತಗೊಂಡಿದ್ದೀನಿ. ಹಾಗೆ ಒಂದು ಬೌಲ್ಗೆ ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ, ಪೌಡರು. ಈಗ ನಾದಿಟ್ಕೊಂಡಿರುವಂತಹ ರೊಟ್ಟಿ ಹಿಟ್ಟು ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ತಗೊಳ್ಳಿ. ನಾವು ತುಂಬ ದೊಡ್ಡದಾಗಿ ತರ್ತೀವಿ ಅಂದರೆ ಸ್ವಲ್ಪ ಎಕ್ಸ್ಟ್ರಾನೇ ಹಿಟ್ಟನ್ನ ತಗೋಬೇಕು. ಇಲ್ಲ ನಮಗೆ ಚಿಕ್ಕ ಚಿಕ್ಕದಾಗಿ ಸಾಕು ರೊಟ್ಟಿ ಅಂದರೆ ಸ್ವಲ್ಪ ಕಡಿಮೆನ ತಗೊಳ್ಳಿ, ಆಗ ತೆಳುವಾಗಿ ಲಟ್ಟಿಸ್ಕೋಬೋದು. ನೋಡಿ, ನಾನು ಈ ಒಂದು ಸೈಜಲ್ಲಿ ರೊಟ್ಟಿ ಹಿಟ್ಟನ್ನ ತಗೊಂಡಿದ್ದೀನಿ. ತಗೊಂಡ್ಮೇಲೆ ನೋಡಿ ಈ ರೀತಿ ಮಧ್ಯಕ್ಕೆ ಪ್ರೆಸ್ ಮಾಡ್ಕೋಬೇಕು ರೊಟ್ಟಿ ಹಿಟ್ಟನ್ನ. ಅದಾದ ನಂತರ ಇದ್ರ ಮೇಲ್ಗಡೆ ಮತ್ತೆ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನೋಡಿ ಸುತ್ತ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಎರಡು ಕೈ ಸಹಾಯದಿಂದ ಈ ರೀತಿಯಾಗಿ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಆಗ ಎಲ್ಲ ಸೈಡು ಪ್ರಮಾಣವಾಗಿ ಹಿಟ್ಟು ಹರಡುತ್ತೆ, ಅದಕ್ಕೋಸ್ಕರ. ಮತ್ತು ಈಗ ಸ್ವಲ್ಪ ಪೌಡರ್ನ ಹಾಕ್ಕೊಂಡು ಹಿಟ್ಟು ಮೇಲೂ ಕೂಡ ಸ್ವಲ್ಪ ಪೌಡರ್ನ ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ನೋಡಿ ಸುತ್ತ ಕೂಡ ಒಂದೇ ಸಮಾನ ಪ್ರಮಾಣದಲ್ಲಿ ರೊಟ್ಟಿ ಹಿಟ್ಟಿದೆ. ಈಗ ಲಟ್ಟೋದಕ್ಕೆ ಸ್ಟಾರ್ಟ್ ಮಾಡೋಣ. ತಟ್ಟೋದಕ್ಕೆ ಈ ಕಡೆ ಇನ್ನೊಂದು ಕೈನ ಸಪೋರ್ಟಿಗೆ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ತಟ್ಟಬೇ ರೊಟ್ಟಿ ತಟ್ಟಬೇಕಾದ್ರೆ ಎಡ್ಜಲ್ಲಿ ಓಪನ್ ಆಗಬಾರ್ದು, ಅದಕ್ಕೋಸ್ಕರ ಇನ್ನೊಂದು ಕೈನ ಈ ರೀತಿ ಸಪೋರ್ಟಿಗೆ ಇಟ್ಕೊಳ್ಳೋಣ. ಬಿಗಿನರ್ಸ್ ಈಗ ಯಾರಾದರೂ ಹೊಸ್ದಾಗಿ ರೊಟ್ಟಿ ತಟ್ಟೋರು ಈ ರೀತಿ ಮಾಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಸೈಡಲ್ಲಿ ಕೈನ ಹೆಲ್ಪಿಗೆ ತೊಗೊಂಡ್ರೆ ಓಪನ್ ಆಗೋದಿಲ್ಲ ಸೈಡು ರೊಟ್ಟಿ, ಅದಕ್ಕೋಸ್ಕರ. ಮತ್ತು ಈಗ ಒಂದು ಸಲ ರೊಟ್ಟಿ ಪೌಡರ್ನೆಲ್ಲ ಒಂದು ಕಡೆ ಮಾಡಿಕೊಂಡು ಲಟ್ಟಿಸ್ಕೊಳ್ಳೋಣ. ಈ ರೀತಿ ಮಾಡಿ ಒಂದು ಸ್ವಲ್ಪ ನಾವಿಷ್ಟು ತಟ್ ನೋಡಿ ಈ ಒಂದು ಸೈಜಿಗೆ ತಟ್ಟೋವರೆಗೂ ಸಪೋರ್ಟಿಗೆ ಕೈನ ಇಟ್ಕೊಳ್ಳೋಣ. ಆಮೇಲೆ ತೆಗೆದ್ರು ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ತಟ್ಕೋಬೋದು. ನಾವು ಸ್ಟಾರ್ಟಿಂಗ್ ತಟ್ಟಬೇಕಾದ್ರೆ ಸ್ವಲ್ಪ ಓಪನ್ ಆಗುತ್ತೆ, ಅದಕ್ಕೋಸ್ಕರ ಸೈಡಿಗೆ ಸಪೋರ್ಟಿಗೆ ಇಟ್ಕೋಬೇಕು. ಇಷ್ಟು ತಟ್ಕೊಂಡ್ಮೇಲೆ ಕೈನ ನೀರು ಮಾಡ್ಕೋಬೇಕು. ಯಾಕಂದರೆ ಮೇಲ್ಗಡೆ ಪೌಡರ್ನ ಹಾಕಿರ್ತೀವಿ ನೋಡಿ, ಅದನ್ನೇ ತೆಗೆದ್ಬಿಟ್ಟು ಹಂಚಿನ ಮೇಕ್ ಹಾಕ್ಬಿಟ್ರೆ ಪೌಡರ್ ಪೌಡರ್ ಆಗಿಬಿಡುತ್ತೆ, ರೊಟ್ಟಿ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರನೇ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಮೇಲ್ಗಡೆ ತಟ್ಕೊಂಡ್ರೆ ಮೇಲ್ಗಡೆ ಪೌಡರೆಲ್ಲ ಇರೋದಿಲ್ಲ, ಆಗ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ರೊಟ್ಟಿ. ನೋಡಿ ಈ ರೀತಿಯಾಗಿ ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನಾವು ಆ ರೊಟ್ಟಿನ ತಟ್ಕೋಬೋದು. ಒಂದು ಸ್ವಲ್ಪನೂ ಕೂಡ ಎಲ್ಲೂ ಕೂಡ ಓಪನ್ ಆಗ್ತಾಯಿಲ್ಲ, ನೀವೇ ನೋಡ್ತಾನೆ ಇರ್ಬೋದು.
ನೋಡಿ, ತಟ್ಟಬೇಕಾದ್ರೂ ಕೂಡ ಒಂಚೂರು ಓಪನ್ ಆಗ್ತಿಲ್ಲ. ಕೆಳಗಡೆ ಮಣೆಗೂ ಕೂಡ ಒಂದು ಸ್ವಲ್ಪನೂ ಕೂಡ ಅಂಟ್ಕೊತಿಲ್ಲ ರೊಟ್ಟಿ ಹಿಟ್ಟು. ಎಷ್ಟು ತೆಳುವಾಗಬೇಕು ಅಷ್ಟು ತೆಳುವಾಗೂ ನಾವು ಲಟ್ಟಿಸ್ಕೋಬೋದು. ನೋಡಿ, ಎಷ್ಟು ನಾನು ಈ ಒಂದು ಸೈಜು ರೊಟ್ಟಿ ಮಣೆ ಎಷ್ಟಿದೆಯೋ ಅಷ್ಟು ಅಗಲನ ತಟ್ಕೊಂಡಿದ್ದೀನಿ. ಇನ್ನೂ ಅಗಲನೂ ತಟ್ಬೋದು ನಾವು. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ತೆಳುವಾಗಿ ಲಟ್ಟಿಸಿದ್ದೀವಿ ಅಂತ. ತುಂಬಾ ಚೆನ್ನಾಗಿರುತ್ತೆ, ಅರಿಯೋದಿಲ್ಲ. ನನ್ನ ಕಡೆ ರೊಟ್ಟಿ ಹಂಚು ಕೂಡ ಬಿಸಿ ಆಗಿದೆ. ಬಿಸಿ ಇರುವಂತಹ ರೊಟ್ಟಿ ಹಂಚಿಗೆ ನಾವು ಲಟ್ಟಿಸಿಟ್ಕೊಂಡಿರುವಂತಹ ರೊಟ್ಟಿನ ಹಾಕ್ಕೊಳ್ಳೋಣ. ನೋಡಿ, ಹಾಕಬೇಕಾದ್ರೂ ಕೂಡ ಸ್ವಲ್ಪನೂ ಕೂಡ ಓಪನ್ ಆಗಿಲ್ಲ. ಎಷ್ಟೋ ಜನಕ್ಕೆ ತೆಗೆದು ಹಾಕಬೇಕಾದ್ರೆ ಓಪನ್ ಆಗಿಬಿಡುತ್ತೆ. ನೋಡಿ, ನೀರನ್ನ ಯಾಕೆ ತಗೊಂಡಿದ್ದೀನಿ ಅಂದರೆ ಹೀಗೆ ಹೇಳ್ತೀನಿ, ಕಾಟನ್ ಬಟ್ಟೆಲಿ ಈ ರೀತಿ ನೀರನ್ನ ಸವರ್ಕೊಳ್ಳೋದ್ರಿಂದ ಕೈ ಕೂಡ ನಮಗೆ ಸುಡೋದಿಲ್ಲ. ಎಷ್ಟೋ ಜನ ಕೈಯಲ್ಲೂ, ನಾನು ಕೂಡ ಸ್ಟಾರ್ಟಿಂಗ್ ಕೈಯಲ್ಲೇ ಹಿಂಗೆ ನೀರನ್ನ ಹಾಕ್ತಿದ್ದೆ, ಆಮೇಲೆ ಕಾಟನ್ ಬಟ್ಟೆನ ಯೂಸ್ ಮಾಡ್ತಿರೋದು. ಈ ರೀತಿ ಮಾಡೋದ್ರಿಂದ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ ನೀರು ಸವರಿದ ತಕ್ಷಣವೇ ನಾವು ರೊಟ್ಟಿನ ಎರಡು ಸೈಡು ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ಒಂಥರ ಆಗಿಬಿಡುತ್ತೆ, ರೊಟ್ಟಿ ಚೆನ್ನಾಗಿ ಬರೋದಿಲ್ಲ. ನೀರು ಸವರಿದ ತಕ್ಷಣವೇ ನಾವು ಮಗ್ಚಾಕಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬಾ ಸಾಫ್ಟಾಗಿತ್ತು, ಎಲ್ಲೂ ಕೂಡ ಸ್ವಲ್ಪ ಓಪನ್ ಆಗೋದಿಲ್ಲ. ಈ ರೊ ಅಕ್ಕಿ ರೊಟ್ಟಿನ ಬಿಸಿ ಬಿಸಿಲೇ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಕಾಂಬಿನೇಷನ್ ಏನು ಮಾಡಿದ್ದೀನಿ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸುತ್ತಲೂ ಈ ರೀತಿ ಬೇಯಿಸ್ಕೋಬೇಕಾಗುತ್ತೆ. ಫುಲ್ಲು ದಡ ಎಲ್ಲ ಬೆಂದಿರೋದಿಲ್ವಲ್ಲ, ಸುತ್ತ ಬೇಯಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂತ. ತುಂಬಾ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಧಾನದಲ್ಲಿ ಮಾಡಿದ್ರೆ ನೋಡ್ತಾ ಇರ್ಬೋದು, ಸುತ್ತ ಬೇಯಿಸ್ಕೋಬೇಕು ನಾವು. ಹಳ್ಳಿ ಸೈಡಲ್ಲಂತೂ ಇನ್ನೂ ತುಂಬ ತೆಳುವಾಗಿ ಲಟ್ಟಿಸ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ, ಇನ್ನೂ ಅಗಲವಾಗಿ ತಟ್ತಾರೆ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ಅನ್ನ ಹಾಕಿ ಮಾಡೋದ್ರಿಂದ ಈ ರೀತಿ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈಸಿಯಾಗಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ರೊಟ್ಟಿ ತಟ್ಟೋಕ್ಕೆ ಬರಲ್ಲ ಅಂದವರು ಕೂಡ ತುಂಬ ಈಸಿಯಾಗಿ ತಟ್ಬೋದು. ನಾವು ಕರೆಕ್ಟಾಗಿ ಅನ್ನನ ಹಾಕ್ಕೊಂಡು ಮಾಡೋದ್ರಿಂದ ಈ ರೀತಿ ಮಾಡ್ಬೋದು. ಬಿಸಿ ನೀರನ್ನ ಕುದಿಸಿ ಕೂಡ ಮಾಡ್ಬೋದು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ರೊಟ್ಟಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪನೂ ಕೂಡ ಎಲ್ಲೂ ಕೂಡ ಓಪನ್ ಆಗಿಲ್ಲ, ಅಷ್ಟು ಸಾಫ್ಟಾಗಿ ಬಂದಿದೆ. ಪರ್ಫೆಕ್ಟಾಗಿ ಬಂದಿತ್ತು ಅಕ್ಕಿ ರೊಟ್ಟಿ ಅಂತಲೇ ಹೇಳ್ಬೋದು.
ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಕಾಂಬಿನೇಷನ್ ಆಗಿ ನಾನು ಸೋರೆಕಾಯಿ ಪಲ್ಯನ ಮಾಡ್ಕೊಂಡಿದ್ದೆ. ಅಕ್ಕಿ ರೊಟ್ಟಿಗೆ ಸೋರೆಕಾಯಿ ಪಲ್ಯ ಕೇಳಬೇಕಾ, ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೋರೆಕಾಯಿ ಪಲ್ಯದ ರೆಸಿಪಿನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದೆ ಹೋಗಿ ಒಂದು ಸಲ ಚೆಕ್ ಮಾಡಿ. ಇದ್ರ ಜೊತೆ ನಾನು ಸರ್ವ್ ಮಾಡಿದ್ದೆ, ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಓಕೆ ಗಾಯ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು cooking recipe video. I hope ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Rekha Rohi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching guys. See you the next video.